ಅಪವರ್ತನಗಳು ಮತ್ತು ಅಪವರ್ತಿಗಳು ಈ ಪಾಠದ ಮೇಲೆ ನಮ್ಮ ಪಠ್ಯಪುಸ್ತಕದ SA 1, FA 1, FA 2ದಾಗಲಿ ಅಥವಾ ಮೊರಾರ್ಜಿ ಪರೀಕ್ಷೆಯಲ್ಲಾಗಲಿ, ಆದರ್ಶ ಪರೀಕ್ಷೆಯಲ್ಲಾಗಲಿ, ಆ ನಂತರ ನವೋದಯದಲ್ಲಾಗಲಿ, ಆಳ್ವಾಸ್ ಆಗಲಿ, ಸೈನಿಕ ಆಗಲಿ, ಯಾವುದೇ ಎಕ್ಸಾಮ್ ಇರಲಿ, ಆ ಯಾವುದೇ ಎಕ್ಸಾಮ್ನಾಗಲಿ ಈ ಅಪವರ್ತನಗಳು ಮತ್ತು ಅಪವರ್ತ್ಯಗಳು ಈ ಪಾಠದ ಮೇಲೆ ಬರುವಂಥ ಪ್ರಶ್ನೆಗಳು, ಸಂಭವನೀಯ ಪ್ರಶ್ನೆಗಳು ಅಥವಾ ಯಾವ ರೀತಿಯಾಗಿ ಪ್ರಶ್ನೆಗಳನ್ನು ಕೇಳ್ಬೋದು ಅನ್ನುವಂಥದ್ದನ್ನು ನಾವೀಗ ಇದು ನೋಡಾಕತ್ತೀವಿ. ನೋಡ್ರಿ, ಒಂದು 10 ಕ್ವಶನ್ ಅದಾವ. 10 ಕ್ವಶನ್ ಕೆಳಗೆ ನಾಲ್ಕು ಉತ್ತರಗಳದಾವ. ಆ ನಾಲ್ಕು ಉತ್ತರದಾಗ ನೀವು ಯಾವುದು ಸರಿಯಾದ ಉತ್ತರ ಅನ್ನುವಂಥದ್ದನ್ನ ಕಂಡುಹಿಡಿಬೇಕು, ಹೌದಾ? ಸ್ವಲ್ಪ ಈ ಕಡೆ ನೋಡ್ರಿ. ಪ್ರಶ್ನೆ ನಂಬರ್ 1, ಕೆಳಗಿನವುಗಳಲ್ಲಿ ಯಾವುದು 25ರ ಅಪವರ್ತನವಲ್ಲ? ಈಗ ನೋಡ್ಸಿರಿ, ಕೆಳಗಿನವುಗಳಲ್ಲಿ ಯಾವುದು 25ರ ಅಪವರ್ತನವಲ್ಲ ಅಂತ ಕೇಳ್ಯಾರ, ಅಲ್ಲ ಅಂತ ಕೇಳ್ಯಾರ ಅವ್ರು. ಹೌದಾ? 1, 10, ಆಪ್ಷನ್ ಎ 1, ಆಪ್ಷನ್ ಬಿ 10, option C 5, option D 25. ಹೌದಾ? 25ರ ಅಪವರ್ತನ ಅಲ್ಲ ಅಂತ ಕೇಳ್ಯಾರ ಅವ್ರು. ಒಂದು ಎಲ್ಲಾ ಸಂಖ್ಯೆ ಅಪವರ್ತನ ಅಂತ ಕಲ್ತು ಬಿಟ್ರಿ ನೀವು ಈಗಾಗಲೇ, ಇದು ಆನ್ಸರ್ ಅಲ್ಲ. ಹೌದಾ? 5 25ರ ಅಪವರ್ತನ. ಹೌದಾ? 25 25ರ ಅಪವರ್ತನ. ಹಾಗಾಗಿ ಸರಿಯಾದ ಉತ್ತರ
Option
option B. Option B right answer. 25ರ ಅಪವರ್ತನವಲ್ಲ, ಹೌದಿಲ್ಲ? 25ರ ಅಪವರ್ತನ 10 ಅಲ್ಲ, ಅಲ್ಲ ಇದು ಅಲ್ಲ ಅಂತ ಕೇಳ್ಯಾರ ಅವ್ರ. ಇನ್ನು ಕೆಳಗಿನ ಎರಡನೇ ಪ್ರಶ್ನೆ ನೋಡಿ ಹೆಂಗೈತೆ. ಕೆಳಗಿನವುಗಳಲ್ಲಿ ಯಾವುದು 25ರ ಅಪವರ್ತನ? ಕೆಳಗಿನವುಗಳಲ್ಲಿ ಯಾವುದು 25ರ ಅಪವರ್ತನ ಅಂತ ಕೇಳ್ಯಾರ. Option A 20, option B 15, option C 10, option D 5.
Option D.
Option D Right answer.
Right.
Option D right answer. ನೋಡ್ರಿ, 20 25ರ ಅಪವರ್ತನ ಅಲ್ಲ, 15ನೂ ಅಲ್ಲ, 10ನೂ ಅಲ್ಲ, ಹೌದಲ್ಲ? 5 25ರ ಅಪವರ್ತನ. ಅಪವರ್ತನ ಹೌದಲ್ಲ ಅನ್ನಕ್ಕೆ ಏನ್ ಮಾಡ್ಬೇಕು ನಾವ? 25ರ ಅಪವರ್ತನ 5 ಹೌದು ಅಲ್ಲ ಅನ್ನಕ್ಕೆ ಏನ್ ಮಾಡ್ಬೇಕು? ಯಾವ ಯಾವ ಸಂಖ್ಯೆ ನಿಮಗೆ?
25.
ಹಾ, ವೆರಿ ಗುಡ್. 25ಕ್ಕ ಐದರಿಂದ ಭಾಗ ನೋಡ್ರಿ. ಐದು ಐತೆ 25. ಐದರಾಗ ಐದು ಸೊನ್ನೆ, ಎರಡರ ಎರಡರ ಸೊನ್ನೆ, ಶೇಷ ಜೀರೋ ಬಂತು. ಶೇಷ ಜೀರೋ ಬಂದ್ರೆ ಅದು ಹೌದು, 25ರ ಅಪವರ್ತನ 5 ಹೌದು ಅನ್ನೋದು ನಮ್ಗೆ ಕನ್ಫರ್ಮ್. ನೆಕ್ಸ್ಟ್, ಇನ್ನು 17ರ ಅಪವರ್ತನಗಳು. 17ರ ಅಪವರ್ತನಗಳು. Option A 1, 3, 17, option B 1, 2, 7, option C 1, 7, option D 1, 5 ಅಂತದ. ಇದರ ಸರಿಯಾದ ಉತ್ತರ ಯಾವುದು?
Option C right answer. Option C right answer. ನಿಮ್ಗೆ ಮಾತಾಡಕ್ ಬಾಯಿದ್ರಲ್ವ ವೈಷ್ಣವಿ? ಮಾತಾಡ್ಬೇಕು ಜೋರಾಗಿ. ನೀವು ಗುರ್ತಿದ್ದ ಆನ್ಸರ್ ಅನ್ನು ಹೇಳ್ಬೇಕ. ಸುಮ್ಮನೆ ಕಟ್ಕೊಂಡ್ ಕುಂತ್ರೆ ಅವ್ರಷ್ಟ ಶನಿವಾರ ಶನಿವಾರ ಆಗುದಿಲ್ಲ. ಹೆಚ್ಚು ಹೆಚ್ಚು ಮಾತಾಡ್ಬೇಕು. ಓಕೆ, ಏನ್ ಪ್ರಶ್ನೆ ಮೇಲೆ 4 ನೋಡ್ರಿ. ಕೆಳಗಿನವುಗಳಲ್ಲಿ ಯಾವುದು ಎಂಟರ ಅಪವರ್ತ್ಯವಲ್ಲ? ಯಾವುದು ಎಂಟರ ಅಪವರ್ತ್ಯವಲ್ಲ ಅಂತ ಕೇಳವ. ಇದ್ರಾಗ ಅಂದ್ರೆ ಇದ್ರಾಗ ಮೂರು ಏನದಾವ? ಎಂಟರ ಅಪವರ್ತ್ಯ ಅದಾವ. ಮೂರ್ ಆನ್ಸರ್ ಎಂಟರ ಅಪವರ್ತ್ಯ ಅದಾವ, ಒಂದು ಮಾತ್ರ ಅಲ್ಲ. ಯಾವುದು?
ಆಪ್ಷನ್
4ದ, 8ದ, 24ದ. ಹೌದಾ? ಇದ್ರಾಗ ಅಲ್ಲದ ಯಾವ್ದ?
Option B.
Option D.
B. B.
ಏ, ಎಂಟರ ಅಪವರ್ತ್ಯ ಎಂಟರ ಮಗ್ಗ್ಯಾಗ 16 ಐತಿಲ್ಲ?
ಹಾ.
8 1 8, 8 2 16. ಬಿ ನ ಡಿ ನ?
D.
Right answer is B.
B.
Very good. Right answer B.
B.
8, 4 ಎಂಟರ ಅಪವರ್ತನ, ಎಂಟರ ಅಪವರ್ತ್ಯ ಅಲ್ಲ. ಅಪವರ್ತ್ಯ ಅಂದ್ರೆ ಏನ? ಮಗ್ಗಿ. 8 1 8, 8 2 16, 8 3 24, 8 4 32. ಹೌದಾ? 8 1 8, 8 2 16, 8 3 24 ಅದಾವ ಮೂರು. ಹಾ, ಎಂಟರ ಅಪವರ್ತ್ಯ ಅಲ್ಲ ಅಂತ ಏನವ? ಎಂಟರ ಅಪವರ್ತ್ಯ ಕೇಳಿಲ್ಲ, ಎಂಟರ ಅಪವರ್ತ್ಯ ಅಲ್ಲ. ಯಾವ್ದು ಎಂಟರ ಅಪವರ್ತ್ಯ ಅಲ್ಲ? 4 ಎಂಟರ ಅಪವರ್ತ್ಯ ಅಲ್ಲ. ಓಕೆ, ನೆಕ್ಸ್ಟ್ ಪ್ರಶ್ನೆ ನಂಬರ್ 5 ನೋಡ್ರಿ. ಕೆಳಗಿನವುಗಳಲ್ಲಿ ಯಾವುದು 11ರ ಅಪವರ್ತ್ಯವಲ್ಲ? 11ರ ಅಪವರ್ತ್ಯವಲ್ಲ. Option A 44, option B 22, option C 66, option D 1.
Option D.
ಹಾ?
Option D.
Option D right answer.
D.
ಇದು 11ರ ಅಪವರ್ತ್ಯ ಅಲ್ಲ. ಹೌದಾ? 11 4 44, 11 2 22, 11 6 66. ಇವು ಮೂರು 11ರ ಅಪವರ್ತ್ಯಗಳು. ಇದೊಂದು ಮಾತ್ರ ಅಲ್ಲ. ಓಕೆ, ಒಂದು 11ರ ಅಪವರ್ತನ, ಅಪವರ್ತನ ಅಪವರ್ತನ ಅದ. 11ರ ಅಪವರ್ತನ, ಅದರ ಅಪವರ್ತ್ಯ ಆಗುವುದಿಲ್ಲ. ಓಕೆ, ಇನ್ನು ನಾಲ್ಕರ ಅಪವರ್ತ್ಯಗಳ ಗುಂಪು ನೋಡಿ, ಬಹಳ ಸ್ವಲ್ಪ ಕಠಿಣ ಐತಿ ಇಲ್ಲಿ. ನಾಲ್ಕರ ಅಪವರ್ತ್ಯಗಳ ಗುಂಪು. 4 ನಾಲ್ಕರ ಅಪವರ್ತ್ಯ, 8 ನಾಲ್ಕರ ಅಪವರ್ತ್ಯ, 10 ಅಲ್ಲ. ಹೀಗಾಗಿ ಇದು ಅಲ್ಲ, ಇದು ಅಲ್ಲ. ಇದಕ್ಕೆ ಆನ್ಸರ್ ಹಾಕಿಲ್ಲ ಇಲ್ಲಿ. ಹಾ, ಓಕೆ. ನಾಲ್ಕರ ಅಪವರ್ತ್ಯವಲ್ಲ. 6 ನಾಲ್ಕರ ಅಪವರ್ತ್ಯ ಅಲ್ಲ. 8 ನಾಲ್ಕರ ಅಪವರ್ತ್ಯ ಹೌದು. 12 ಹೌದು. ಹಾಗಾಗಿ ಇಲ್ಲಿ 6 ಅಲ್ಲ ಇದು. ಇದು ಆನ್ಸರ್ ಅಲ್ಲ, ಇದು ಆನ್ಸರ್ ಅಲ್ಲ. ಓಕೆ, ನೆಕ್ಸ್ಟ್ 16.
ಆಯ್ತ್ರಿ.
ನಾಲ್ಕರ ಅಪವರ್ತ್ಯ ಹೌದು. 24.
ಹೌದು.
ಎಟ್ಲೆ?
ನಾಲ್ಕು ಆರ್ಲೆ 24.
24.
ನಾಲ್ಕರ ಅಪವರ್ತ್ಯ 32 ಹೌದಲ್ಲ?
ಹೌದ್ರಿ.
ಹೌದು. ಹಾಗಾದ್ರೆ ಇವು ಮೂರು ಹೌದವ. ಹಾಗಾಗಿ ರೈಟ್ ಆನ್ಸರ್ is C.
C.
ನಾಲ್ಕು ನಾಲ್ಕಲೆ 16, ನಾಲ್ಕು ಆರ್ಲೆ 24, ನಾಲ್ಕು ಎಂಟ್ಲೆ 32. ಇಲ್ಲಿ ನೋಡ್ರಿ, ಎರಡು ನಾಲ್ಕು ಎಂಟು ಕೊಟ್ಟಾನ. ನಾಲ್ಕರ ಅಪವರ್ತ್ಯ ಎರಡು ಅಲ್ಲ, ನಾಲ್ಕರ ಅಪವರ್ತ್ಯ ನಾಲ್ಕು ಹೌದು, ಎಂಟು ಹೌದು, ಬಟ್ ಅದು ಎರಡು ಅಲ್ಲಲ್ಲ. ಹಾಗಾಗಿ ಡಿ ಆನ್ಸರ್ ಅಲ್ಲ. ಸರಿಯಾದ ಉತ್ತರ, ಸರಿಯಾದ ಆಯ್ಕೆ, ನಿಮ್ಮ ಆಯ್ಕೆ ಆಪ್ಷನ್ ಸಿ ಆಗಿರಲಿ, 16, 24, 32.
32.
ಪ್ರಶ್ನೆಯನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೋರಿ, ಹೌದಾ? ಇನ್ನೂ ಪದೇ ಪದೇ ಇನ್ನೂ ನಾಲ್ಕೈದು ಎಕ್ಸಾಮ್ ನಿಮ್ಗೆ ಬೇರೆ ಬೇರೆ ಪ್ರಶ್ನೆಗಳನ್ನ ಬಿಡಿಸೋಣ. ಹಿಂಗೆ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋದ್ರಿಂದ ನಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಹೆಚ್ಚಾಗತ್ತೆ, ನಮ್ಗೆ ಹೆಚ್ಚ ಗಟ್ಟಿತನ ಬರುತ್ತೆ, ಹೌದಿಲ್ಲ? ಇನ್ನು ಪ್ರಶ್ನೆ ನಂಬರ್ 7, 50 ಮತ್ತು 60ರ ನಡುವಿನ 14ರ ಅಪವರ್ತ್ಯ. 50 ಮತ್ತು 60ರ ನಡುವಿನ 14ರ ಅಪವರ್ತ್ಯ ನೋಡ್ರಿ, 52, 54, 56, 58, ನಾಲ್ಕು ಉತ್ತರಗಳು 50ರಿಂದ 60ರೊಳಗೆ ಅದಾವ. ಆದ್ರ 14ರ ಅಪವರ್ತ್ಯ ಯಾವುದು?
54, ಆಪ್ಷನ್ ಬಿ ರೀ.
Option B.
B.
ಸರಿಯಾದ ಉತ್ತರ ಯಾವ್ದು? 14 1 14, 14 2 28, 14 3 42, 14 4 56, 14 4 56. Option C right answer. ಅಂದ್ರೆ ಸರಿಯಾದ ನಿಮ್ಗೆ ಇನ್ನ ತಲೆ ಓಡ್ಸಕ್ ಆಗವಲ್ದು ನಿಮ್ಗೆ, ತಿಳ್ಕೊಂಡಿರಿ, ಬಟ್ ತಲೆ ಪಟ್ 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 ಓಡಿಸ್ಬೇಕು ಅಂದಾಗ ನಿಮ್ಗೆ ಲೆಕ್ಕ ಆಗ್ತಾವ. ಇಲ್ಲಿ ನೋಡ್ರಿ, ಭಾಳ ಚಂದ ಐತಿ ನೋಡಿ ಇಲ್ಲಿ ಎಂಟನೇದು. ಎಂಟನೇದು ಏನದಪ್ಪ ಅಂತಂದ್ರ ಖಾಲಿ ಜಾಗದಲ್ಲಿ ಬರುವ ಸಂಖ್ಯೆ. ಒಂದ್ ಚಿತ್ರ ಕೊಟ್ಟಾನ, ಹೌದಾ? ಅಪವರ್ತನಗಳ ಚಿತ್ರ ಇದೆ, ಹೌದಾ? ಅಪವರ್ತನಗಳ ನಕ್ಷೆ ಅಂತ ಕರಿತೇವೆ ನಾವು, ಹೌದಲ್ಲ? ಈ ನಕ್ಷೆಯಲ್ಲಿ ಮ್ಯಾಲ 12ದ, ಇಲ್ಲಿ ಎರಡದ. ಈ ಎರಡಕ್ಕೆ ಎಷ್ಟರಿಂದ ಗುಣಾಕಾರ 12 ಬರುತ್ತೆ?
2 6 12.
ಸರಿಯಾದ ಉತ್ತರ ಯಾವುದು?
ಇರ್ರಿ.
Option C right answer. Option C right answer. ಇಲ್ಲಿ ಆರು ಬರ್ಬೇಕು, ಹೌದಾ? ಇಲ್ಲಿ ಆರು ಬರೆಯೋದ್ರೆ ನೀವು ಪ್ರಶ್ನೆ ಪತ್ರಿಕೆ ಬರಂಗಿಲ್ಲ. ಅಲ್ಲಿ ಏನ್ ಮಾಡ್ತಾನ? ಪ್ರಶ್ನೆ ನಂಬರ್ 8 ಇಲ್ಲಿ ನೋಡ್ರಿ, ಪ್ರಶ್ನೆ ನಂಬರ್ 8 ಅಂತ ಇರ್ತೈತಿ. ಇಲ್ಲಿ 8 ಇರ್ತೈತಿ. ಇಲ್ಲಿ ಹಿಂಗ್ ಕೊಟ್ಟಿರ್ತಾನ ಅವ. ಹಿಂಗ್ ನಾಲ್ಕು ಆಯ್ಕೆಗಳು, ಇದರ ನಡುವೆ ಎ, ಬಿ, ಸಿ, ಡಿ ಅಂತ ಕೊಟ್ಟಿರ್ತಾನ, ಹೌದಾ? ಎಂಟನೇದ ಉತ್ತರ ಯಾವ್ದು ಇದ್ರಾಗ? ಸಿ. ಸಿ ಮೇಲೆ ಏನ್ ಮಾಡ್ಬೇಕು? ಈ ತರ ನೀವು ಸೇಡ್ ಮಾಡ್ಬೇಕು. ಈ ತರ ನೀವು ಏನ್ ಮಾಡ್ಬೇಕು? ಸೇಡ್ ಮಾಡ್ಬೇಕು. ನಿಮ್ಗೆ ಎಷ್ಟು ಮಾರ್ಕ್ಸ್ ಬಂತು ಈಗ? ಒಂದ್ ಅಂಕ ಬಂತು.
ಒಂದಿಟ್ಟ ಹೊರಗೆ ಹೋತನ್ರಿ.
ಇಲ್ಲ, ಏನಾಗುದಿಲ್ಲ. ಸ್ವಲ್ಪ ಏನು ಹೆಚ್ಚು ಕಮ್ಮಿ ಆದ್ರೆ ಆಗುದಿಲ್ಲ. ಈಗ ನಮ್ಮ ತಲೆಗೆ ಏನಿತ್ತು ಮೊದಲು, ಹಿಂಗ್ ಹೊರಗೆ ಹೋತಪ್ಪ ಅಂತಂದ್ರ ನೀವು ಹೊರಗೆ ಹೋತು ಅಂತಂದ್ರೆ ಮಾರ್ಕಸ್ ಕೊಡು ಅಂತ ಅಂತಿದ್ರು. ಹಂಗೇನಿಲ್ಲ, ಸ್ವಲ್ಪ ಹೊರಗೆ ಹೋದ್ರೆ ಏನಾಗೋದಿಲ್ಲ. ಹಾಕು ಮುಂದೆ ಕರೆಕ್ಟಾಗಿ ಸ್ವಲ್ಪ ಹೊರಗೆ ಹಾಕಿದ್ರು ನಡೆಯುತ್ತೆ, ಏನು ಸಮಸ್ಯೆ ಆಗೋದಿಲ್ಲ. ಓಕೆ, ನೆಕ್ಸ್ಟ್ ಖಾಲಿ ಜಾಗದಲ್ಲಿ ಬರುವ ಸಂಖ್ಯೆ ಮತ್ತೊಂದು ಪ್ರಶ್ನೆ ಕೇಳೋರು. ಹೌದಾ? ಇಲ್ಲಿ ಎರಡು ಖಾಲಿ ಇದಾವ, ಒಂದು ಇಲ್ಲೊಂದು ಖಾಲಿ ಇದೆ, ಮತ್ತು ಮೇನ್ ಒಂದೊಂದು ಖಾಲಿ ಇದೆ. ಹೌದಾ? ಇಲ್ಲಿ ನೋಡಿ, ಕೆಳಗೆ ಖಾಲಿ ಇರುತ್ತೆ 4 ಮತ್ತು 2. 4 ಮತ್ತು 2ರ ಗುಣಾಕಾರ ಮಾಡಿದ್ರೆ ಎಷ್ಟು ಬರುತ್ತೆ? 8. 4 ಮತ್ತು 2 ಗುಣಾಕಾರ ಮಾಡಿದ್ರೆ ಹೌದಾ?
8.
ಇಲ್ಲಿ ಒಂದನ್ನ ಎಷ್ಟು ಗುಣಾಕಾರ ಮಾಡಿದ್ರೆ ಎರಡು ಬರುತ್ತೆ?
ಎರಡು ಒಂದ್ಲೆ ಎರಡು.
ಸರಿಯಾದ ಉತ್ತರ ಯಾವ್ದು? Option B, 8 ಮತ್ತು 2.
B.
ಹೌದಿಲ್ಲ? ಇಲ್ಲಿ ಒಂದನೇ ಆಪ್ಷನ್ ಏನ್ ನೋಡ್ರಿ, 10 2 ಕೊಟ್ಟಾನ, ಆನ್ಸರ್ ಅಲ್ಲ. 2 ಐತಿ ಬಟ್ 8 ಇಲ್ಲ. ಬಿ ನೋಡ್ರಿ, 8 2 ಐತಿ, 8 ಮತ್ತು 2 ಐತಿ. ಸರಿಯಾದ ಉತ್ತರ ಆಪ್ಷನ್ ಬಿ. ಹೌದಾ? ಇನ್ನು ಪ್ರಶ್ನೆ ನಂಬರ್ 10 ನೋಡ್ರಿ, 25ರ ಚಿಕ್ಕ ಅಪವರ್ತ್ಯ. 25ರ ಚಿಕ್ಕ ಅಪವರ್ತ್ಯ ಆಪ್ಷನ್ ಎ 5, ಆಪ್ಷನ್ ಬಿ 1, option C 25, option D 50. Option C right answer, very good. 50 ಅದರ ಅಪವರ್ತ್ಯ, ಅದು ದೊಡ್ಡ ಅಪವರ್ತ್ಯ, ಎರಡನೇ ಅಪವರ್ತ್ಯ ಅದು. ಹೌದಿಲ್ಲ? ಒಂದನೇ ಅಪವರ್ತ್ಯ 25, ಎರಡನೇ ಅಪವರ್ತ್ಯ ಮೂರನೇ ಅಪವರ್ತ್ಯ ಇದೆ 75, ನಾಲ್ಕನೇ ಅಪವರ್ತ್ಯ ವೆರಿ ಗುಡ್.
50.
ಹೌದು. ಈಗ ನೋಡ್ರಿ, 25ರ ಅಪವರ್ತ್ಯ ಚಿಕ್ಕ ಅಪವರ್ತಕೇನ ಅಲ್ಲೇ ಸರಿಯಾದ ಉತ್ತರ ಆಪ್ಷನ್ ಸಿ. ಓಕೆ, ನೀವೆಲ್ಲರೂ ಇಂಥ ಪ್ರಶ್ನೆಗಳನ್ನ, ಪ್ರಶ್ನೆ ಪತ್ರಿಕೆಗಳನ್ನ ಪದೇ ಪದೇ ಬಿಡಿಸೋದ್ರಿಂದ ನಮ್ಗೇನಾಗತ್ತೆ, ನಮ್ಮ ಕಲಿಕೆ ಹೆಚ್ಚು ದೃಢೀಕರಣಗೊಳ್ತೈತಿ. ಆ ನಂತರ ನಾವು ಮೊರಾರ್ಜಿ ಪರೀಕ್ಷೆ ಬರೆಯೋದಾಗ್ಲಿ, ಆಳ್ವಾಸ್ ಆಗಿರ್ಲಿ, ಆದರ್ಶ ಆಗಿರ್ಲಿ, ಸೈನಿಕ ಆಗಿರ್ಲಿ ಅಥವಾ ನವೋದಯ ಆಗಿರ್ಲಿ, ನಾವೆಲ್ಲರೂ ಆ ಪರೀಕ್ಷೆಯಲ್ಲಿ ಉತ್ತೀರ್ಣ ಆಗ್ಬಹುದು. ಹೌದಾ? ಅದಕ್ಕಾಗಿ ಈಗಾಗಲೇ ನೀವು ಎಷ್ಟು ಜನ ನೀವು ನವೋದಯ ಎಕ್ಸಾಮ್ ಹಾಕಿಲ್ಲ, ಎಷ್ಟು 8 ಜನ ಹಾಕಿರೋದಿಲ್ಲ, ಎಲ್ಲರೂ ಇಂಥ ಪರೀಕ್ಷೆಗಳನ್ನ, ಇಂಥ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋದ್ರಿಂದ ನಾವು ಪರೀಕ್ಷೆಯಲ್ಲಿ ಸಫಲರಾಗ್ಬೋದು ಅಂತೇಳಿ ಈ ವಿಡಿಯೋನ ಇಲ್ಲಿ ಮುಕ್ತಾಯಗೊಳಿಸುವ.